ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಹೇಳ್ತಾ ಇದ್ದೀನಿ. ಅದನ್ನು ನವರಾತ್ರಿಯಲ್ಲಿ ಪ್ರತಿದಿನವೂ ಕೇಳುವುದರಿಂದ ನಿಮಗೆ ಅಂದ್ಕೊಂಡ ಕೆಲಸ ಎಲ್ಲವೂ ಆಗುತ್ತವೆ. ಅದಕ್ಕೋಸ್ಕರ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದುರ್ಗಾದೇವಿಯ ಆರಾಧನೆಗೆ ಒಂಬತ್ತು ದಿನಗಳ ನವರಾತ್ರಿ ಹಬ್ಬದ ಸಮಯವು ಅತ್ಯಂತ ಪ್ರಶಸ್ತವಾದಂಥ ಸಮಯವಾಗಿದೆ. ಈ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸುವುದರ ಜೊತೆಗೆ ಈ ನೂರ ಎಂಟು ಹೆಸರುಗಳನ್ನು ಪಠಿಸುವುದರಿಂದ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿ ದೊರೆಯುವುದು. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಮತ್ತು ನಾಮಗಳನ್ನು ಪಠಿಸುವುದು ಅವು ಈ ಕೆಳಗಿನಂತಿವೆ. ಈಗ ಹೇಳ್ತೀನಿ ನೋಡಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯನ್ನು ಹೇಗೆ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆಯೋ ಹಾಗೆ ಆಕೆಯ ಮಂತ್ರ ಸ್ತೋತ್ರಗಳನ್ನು ಕೂಡ ಶ್ರದ್ಧೆಯಿಂದ ಪಠಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ದುರ್ಗಾದೇವಿಯ ಮಂತ್ರಗಳನ್ನು ಹಾಗೂ ನಾಮಗಳನ್ನು ಪಠಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸುವುದರ ಜೊತೆಗೆ ಆಕೆಯ ಈ ಎಂಟು ನೂರ ಹೆಸರುಗಳನ್ನು ಕೂಡ ಪಠಿಸಬೇಕು. ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ನೂರ ಎಂಟು ನಾಮಗಳನ್ನು ಜಪಿಸುವುದರಿಂದ ಆಧ್ಯಾತ್ಮಿಕ ಶಾಂತಿ ದೊರೆಯುವುದು. ಒಂಬತ್ತು ದಿನಗಳ ಕಾಲ ದೇವಿಯ ನಾಮಗಳನ್ನು ಪಠಿಸುವುದರಿಂದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯೂ ದೊರೆಯುತ್ತದೆ. ದುರ್ಗಾದೇವಿಯ ನೂರ ಎಂಟು ಹೆಸರುಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ಅವು ಯಾವ್ಯಾವ ಅಂತ ನೋಡೋದಾದರೆ, ಭಾವಪ್ರೀತ, ಸಾಧ್ವಿ, ಭಾವಮೋಚನಿ, ಭವಾನಿ, ಆರ್ಯ, ದುರ್ಗಾ, ಜಯ, ಆದ್ಯ, ತ್ರಿನೇತ್ರ, ಶೂಲಧಾರಿಣಿ, ಪಿನಾಕಧಾರಿಣಿ, ಚಿತ್ರ, ಚಂದ್ರಘಂಟ, ಮಹಾತಪ, ಬುದ್ಧಿ, ಅಹಂಕಾರ, ಚಿತ್ತರೂಪ, ಚಿತಾ, ಚಿತಿ, ಸರ್ವಮಂತ್ರಮಯಿ, ಸತ್ತ, ಸತ್ಯಾನಂದ ಸ್ವರೂಪಿಣಿ, ಅನಂತ, ಭಾವಿನಿ, ಭವ್ಯ, ಅಭವ್ಯ, ಸದಾಗತಿ, ಶಾಂಭವಿ, ದೇವಮಾತಾ, ಚಿಂತಾ, ರತ್ನಪ್ರಿಯ, ಸರ್ವವಿದ್ಯಾ, ದಕ್ಷಾನನ್ಯ, ದಕ್ಷಯಜ್ಞ ವಿನಾಶಿನಿ, ಅಪರ್ಣ, ಅನೇಕವರ್ಣ, ಪಾತಾಳ, ಪಾತಾಳವತಿ, ಪಟಂಬರ ಪರಿಧಾನ, ಕಲಾಮಂಜರಿ ರಂಜಿನಿ, ಅಮೇಯಕ ಕ್ರಮ, ಕ್ರೂರ, ಸುಂದರಿ, ಸುರಸುಂದರಿ, ವನದುರ್ಗ, ಮಾತಂಗಿ, ಮತಂಗ ಮುನಿ ಪೂಜಿತೆ, ಬ್ರಾಹ್ಮಿ, ಮಹೇಶ್ವರಿ, ಚಂದ್ರಿ, ಕುಮಾರಿ, ವೈಷ್ಣವಿ, ಚಾಮುಂಡ, ವಾರಾಹಿ, ಲಕ್ಷ್ಮಿ, ಪುರಾಶಕೃತಿ, ವಿಮಲ, ಉತ್ಕರ್ಷಿಣಿ, ಜ್ಞಾನ, ಕ್ರಿಯಾ, ನಿತ್ಯ, ಬುದ್ಧಿದ, ಬಹುಲ, ಬಹುಳಪ್ರಿಯ, ಸರ್ವವಾಹನ ವಾಹನ, ನಿಶುಂಭ ಶುಂಭಹನನಿ, ಮಹಿಷಾಸುರ ಮರ್ದಿನಿ, ಮಧುಕೈಟಭಹಂತ್ರಿ, ಚಂಡಮುಂಡ ವಿನಾಶಿನಿ, ಸರ್ವಾಸುರ ವಿನಾಶ, ಸರ್ವದಾನವ ಘಾತಿನಿ, ಸರ್ವಶಾಸ್ತ್ರಮಯಿ, ಸತ್ಯ, ಸರ್ವಾಸ್ತ್ರಧಾರಿಣಿ, ಅನೇಕ ಶಸ್ತ್ರಹಸ್ತ್ರ, ಅನೇಕಾಸ್ತ್ರಧಾರಿಣಿ, ಕುಮಾರಿ, ಏಕಕನ್ಯಾ, ಕೈಶೋರಿ, ಯುವತಿ, ಯತಿ, ಅಪೌಢ, ಪೌಢ, ವೃದ್ಧಮಾತಾ, ಬಲಪ್ರದ, ಮಹೋದರಿ, ಮುಕ್ತಕೇಶಿ, ಘೋರರೂಪ, ಮಹಾಬಲ, ಅಗ್ನಿಜ್ವಾಲ, ರೌದ್ರಮುಖಿ, ಕಾಳರಾತ್ರಿ, ತಪಸ್ವಿ, ನಾರಾಯಣಿ, ಭದ್ರಕಾಳಿ, ವಿಷ್ಣುಮಾಯ, ಜಲೋದರಿ, ಶಿವದೂತಿ, ಕರಾಳಿ, ಅನಂತ, ಪರಮೇಶ್ವರಿ, ಕಾತ್ಯಾಯನಿ, ಸಾವಿತ್ರಿ, ಪ್ರತ್ಯಕ್ಷ, ಬ್ರಹ್ಮವಾದಿನಿ, ಕಮಲ, ಶಿವಾನಿ. ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹಿತ ಈ ನೂರ ಎಂಟು ಹೆಸರುಗಳನ್ನು ಕೊಟ್ಟಿರ್ತೀನಿ. ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಜಪಿಸುವುದರ ಪ್ರಯೋಜನಗಳೇನು ಅಂತ ನೋಡೋದಾದರೆ, ನವರಾತ್ರಿ ಹಬ್ಬದ ಸಮಯದಲ್ಲಿ ಮಾತ್ರವಲ್ಲ, ಪ್ರತಿನಿತ್ಯವೂ ನಾವು ದುರ್ಗಾದೇವಿಯ ಈ ಎಂಟು ನೂರ ಈ ನೂರ ಎಂಟು ಹೆಸರುಗಳನ್ನು ಜಪಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಆದರೆ ನವರಾತ್ರಿ ಹಬ್ಬದ ಸಮಯದಲ್ಲಿ ನೀವು ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಜಪಿಸುವುದರಿಂದ ನಿಮಗೆ ಅಲೌಕಿಕ ಅನುಭವಗಳು ದೊರೆಯುತ್ತವೆ. ಈ ಹೆಸರುಗಳನ್ನು ಜಪಿಸುವುದರಿಂದ ನಿಮ್ಮ ದೈಹಿಕ ಮತ್ತು ಮಾನಸಿಕದ ಆರೋಗ್ಯದ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಪಠಿಸುವುದರಿಂದ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಬಹುದಾಗಿದೆ. ಜೀವನದ ಅಡೆತಡೆಗಳು ಕೂಡ ದೂರಾಗುವುದು. ಈ ಹೆಸರುಗಳನ್ನು ನಿರಂತರವಾಗಿ ಜಪಿಸುವುದರಿಂದ ನಿಮ್ಮ ಶಕ್ತಿ ಹೆಚ್ಚಾಗುತ್ತದೆ. ಈ ಮಂತ್ರಗಳನ್ನು ಜಪಿಸುವುದರಿಂದ ದೇವಿಯ ಅನಂತ ಆಶೀರ್ವಾದಗಳು ದೊರೆಯುತ್ತವೆ. ನೀವು ದುರ್ಗಾದೇವಿಯನ್ನು ಪೂಜಿಸುವಂಥ ಸಮಯದಲ್ಲಿ ಮಾತ್ರವಲ್ಲದೆ ದಿನದ ಯಾವುದೇ ಸಮಯದಲ್ಲಿ ಏಕಾಂತದಲ್ಲಿ ಸ್ಥಳದಲ್ಲಿ ಕುಳಿತು ದೇವಿಯ ಈ ನೂರ ಎಂಟು ಹೆಸರುಗಳನ್ನು ಜಪಿಸಬಹುದು. ನೋಡಿದ್ರಲ್ಲ, ನಾನು ನೂರ ಎಂಟು ಹೆಸರುಗಳನ್ನು ಹೇಳಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.